ಕೆಲವು ದಿನಗಳಿಂದ ಸೈಲೆಂಟ್ ಮೂಡ್ನಲ್ಲಿದ್ದ, ರೆಸ್ಟ್ ಮೂಡ್ನಲ್ಲಿದ್ದ ಯಡಿಯೂರಪ್ಪ ಏಕಾಏಕಿ ಆಕ್ಟಿವ್ ಆಗಿದ್ದಾರೆ. ಇದು ಕುತೂಹಲ ಕಾರಣವಾಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗುಡುಗಿರುವ ಮಾಜಿ ಸಿಎಂ ಬಿಎಸ್ವೈ ಮಗ ವಿಜಯೇಂದ್ರ ಹೋರಾಟಕ್ಕೆ ಕೈ ಜೋಡಿಸಿದ್ದಾರೆ, ಜೈ ಅಂದಿದ್ದಾರೆ. ಅಲ್ಲದೆ ವಿಜಯೇಂದ್ರ ಉಚ್ಚಾಟನೆಯ ಬಳಿಕ ಯಡಿಯೂರಪ್ಪ ತಮ್ಮ ಶಕ್ತಿ ಏನು ಅನ್ನೋದನ್ನ ಮತ್ತೊಮ್ಮೆ ತೋರ್ಸೋಕೆ ರೆಡಿ ಆಗ್ತಾ ಇದ್ದಾರೆ. ಹಾಗಾದ್ರೆ ಇಷ್ಟೂ ದಿನ ಸೈಲೆಂಟ್ ಆಗಿದ್ದ ಯಡಿಯೂರಪ್ಪ ತಮ್ಮ 80ನೇ ವಯಸ್ಸಲ್ಲೂ ಆಕ್ಟಿವ್ ಆಗಿರೋದು ಯಾಕೆ ಅಂತ ಕೆಲವೊಂದು ಅಂಶಗಳನ್ನು ನೋಡ್ತಾ ಹೋಗೋಣ. ಓಕೆ, ಯತ್ನಾಳ್ ಉಚ್ಚಾಟನೆಯ ಬಳಿಕವೂ ಕೂಡ ವಿಜಯೇಂದ್ರಗೆ ಭಿನ್ನ ಮತದ ಬಿಸಿ ರಾಜ್ಯ ಬಿಜೆಪಿಯಲ್ಲಿದೆ. ಅಂದ್ರೆ ಬಣ ಬಡಿದಾಟ ಇನ್ನೂ ಕೂಡ ತಣ್ಣಗಾಗಿಲ್ಲ. ಮೂರು ಬಣಗಳನ್ನು ನೋಡ್ಬೋದು, ತಟಸ್ಥ ಬಣ, ವಿಜಯೇಂದ್ರ ಬಣ, ಮತ್ತೊಂದು ಯತ್ನಾಳ್ ಬಣ. ಯತ್ನಾಳ್ ಬಣ ಇದೀಗ ಆಕ್ಟಿವ್ ಆಗ್ತದೆ, ಯತ್ನಾಳ್ ಅವರು ಉಚ್ಚಾಟನೆ ಆಗಿರ್ಬೋದು. ಇದೀಗ ಪಕ್ಷದೊಳಗೆ ವಿಜಯೇಂದ್ರಗೆ ಗುಪ್ತಗಾಮಿನಿಯಂತೆ ವಿರೋಧಿಗಳಿದ್ದಾರೆ. ಅವರೆಲ್ಲರನ್ನೂ ಮಟ್ಟ ಹಾಕಬೇಕು ಅಂದ್ರೆ ರಾಜ ಹುಲಿ ಮತ್ತೆ ಮಗನ ರಕ್ಷಣೆಗೆ ಮುನ್ನೆಲೆಗೆ ಬಂದಂಗೆ ಕಾಣಿಸ್ತಾ ಇದೆ. ಇದು ವಿರೋಧಿಗಳ ನಿಜ ಬಣ್ಣವನ್ನು ಅರಿತು ಮಗನೊಂದಿಗೆ ಟೊಂಕ ಕಟ್ಟಿ ನಿಂತಿದ್ದಾರೆ ಬಿಎಸ್ವೈ. ಅದಕ್ಕೆ ಉದಾಹರಣೆ, ಅಹೋರಾತ್ರಿ ಧರಣಿ ಇದ್ರೂ ಕೂಡ ರಾತ್ರಿ ಎಲ್ಲ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯಲ್ಲಿ ತೊಡಗಿದ್ರು 80ನೇ ಇಳಿ ವಯಸ್ಸಿನಲ್ಲೂ ಯಡಿಯೂರಪ್ಪ ಅವರು. ಪಕ್ಷದೊಳಗೆ ವಿಜಯೇಂದ್ರ ಅವ್ರಿಗೆ ಗುಪ್ತಗಾಮಿನಿಯಂತೆ ವಿರೋಧಿಗಳು ಕಾಡ್ತಾ ಇದ್ದಾರೆ. ವಿರೋಧಿಗಳ ನಿಜ ಬಣ್ಣವನ್ನು ಅರಿತು ಮಗನೊಂದಿಗೆ ಟೊಂಕ ಕಟ್ಟಿ ನಿಂತಿದ್ದಾರೆ. ಪಕ್ಷದಲ್ಲಿ ವಿಜಯೇಂದ್ರ ಅವರೇ ಹಿಡಿತ ಸಾಧಿಸಲು ಬಿಎಸ್ವೈ ಹೋರಾಟ, ಅಂದ್ರೆ ಮಗನಿಗೆ ರಕ್ಷಾ ಕವಚವಾಗಿ ಯಡಿಯೂರಪ್ಪ ನಿಂತಿದ್ದಾರೆ, ನೋ ಡೌಟ್. ಅದರಲ್ಲಿ ಹಿರಿಯರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತೀವಿ ಅಂತ ಮೆಸೇಜ್ ಕೊಡೋದ್ರ ಮುಖಾಂತರ ಸ್ವತಃ ಬಿಎಸ್ವೈ ಅವರೇ ಅಖಾಡಕ್ಕಿಳಿದ ಕಾರಣ ಎಲ್ಲರೂ ಸೈಲೆಂಟ್ ಆಗಿದ್ದಾರೆ. ವಿಜಯೇಂದ್ರ ಅವ್ರಿಗೆ ಬಾಯ್ ಮಾಡ್ಬಿಡ್ಬೋದಿತ್ತು, ಹಂಗಲ್ಲ ಹಿಂಗೆ ಅನ್ಬೋದಿತ್ತು. ಯಡಿಯೂರಪ್ಪ ಆದ್ರೆ ಸ್ವಲ್ಪ ತಗ್ಗಿ ಬಗ್ಗಿ ನಡೀತಾರೆ. ಪ್ರಶ್ನಾತೀತ ನಾಯಕ, ಬರೀ ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕ ಮಾತ್ರ ಅಲ್ಲ ಯಡಿಯೂರಪ್ಪ, ಪ್ರಶ್ನಾತೀತ ನಾಯಕ ಅಂತ ಪ್ರೂವ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಹಲವು ಬಾರಿ ಬಿಜೆಪಿಲಿ ಸ್ಥಾನಮಾನ ಕೊಟ್ಟು ಇನ್ನೂ ಕೂಡ ಅಧಿಕಾರದಲ್ಲಿದ್ದಾರೆ ಯಡಿಯೂರಪ್ಪ. ಓಕೆ, ಇದೀಗ ನನಗಿನ್ನೂ ಶಕ್ತಿ ಇದೆ ಅಂತ ವಿರೋಧಿಗಳಿಗೆ ಸಂದೇಶ, ನಾನು ಇರೋ ತನಕ ನನ್ನ ಮಗನಿಗೆ ಏನೂ ಮಾಡೋಕ್ಕಾಗಲ್ಲ ಅಂತ. ಯತ್ನಾಳ್ ಉಚ್ಚಾಟನೆ ಆದ್ರೂ byvijayendra ಅವ್ರಿಗೆ ಭಿನ್ನ ಮತದ ಬಿಸಿ ಇದ್ದೇ ಇದೆ. ಅದೆಲ್ಲವನ್ನ ತಣ್ಣಗಾಗ್ಸೋಕೆ ಯಡಿಯೂರಪ್ಪ ಅವರು ಶತಪ್ರಯತ್ನವನ್ನ ಮಗನಿಗೆ ರಕ್ಷಾ ಕವಚವಾಗಿ ನಿಂತು ಮಾಡ್ತಾ ಇರೋದು ಕಣ್ಣು ಮುಂದೆ ಕಾಣಿಸ್ತಾ ಇದೆ.